ಮಂಗನಿಂದ ಮಾನವ ಎನ್ನುವುದನ್ನ ಕೇಳಿದ್ದೇವೆ, ಆದರೆ ಇಲ್ಲೊಂದು ಮಂಗ ಮನುಷ್ಯನ ರೀತಿ ತನಗಾದ ಗಾಯ ತೋರಿಸಲು ಪಶು ಆಸ್ಪತ್ರೆಗೆ ಬಂದಿದೆ. ಇದೊಂದು ಮನ ಕಲಕುವ ದೃಶ್ಯ. ಯಾಕೆಂದ್ರೆ ನಮ್ಮ ಕುಟುಂಬಸ್ಥರಿಗೆ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆದ್ರೆ ನಾವು ಆಸ್ಪತ್ರೆಗೆ ಹೋಗಿ ಬಾ ಎಂದು ಸಹಜವಾಗಿ ಹೇಳ್ತೀವಿ. ಆದ್ರೆ ಈ ಕೋತಿ ನೋಡಿ, ನಾವು ಕಲಿಯಲೇಬೇಕಾದ ಘಟನೆ ಇದು. ಗುದದ್ವಾರದಲ್ಲಿ ನೋವು, ತಾನಾಗಿಯೇ ಪಶು ಆಸ್ಪತ್ರೆಗೆ ಬಂದ ಕೋತಿ. ಗುದದ್ವಾರದ ಕಡೆ ಕೈ ಮಾಡಿ ತೋರಿಸಿದ ಮಂಗ, ತನಗಾದ ವೇದನೆಯನ್ನ ಕೈ ಸನ್ನೆ ಮೂಲಕ ತೋರಿಸಿದ ಕಪಿರಾಯ. ಗೂಡೂರು ಎಸ್ಸಿ ಪಶು ಆಸ್ಪತ್ರೆಯಲ್ಲಿ ಅಚ್ಚರಿಯ ಘಟನೆ. ಬಾಗಲಕೋಟೆ ಜಿಲ್ಲೆ Ilakal ತಾಲೂಕಿನ ಗೂಡೂರು ಪಶುವೈದ್ಯಕೀಯ ಪರಿವೀಕ್ಷಕ ಜಿಜಿ ಬೆಲ್ಲೂರ್ ಅವರಿಂದ ಚಿಕಿತ್ಸೆ. ರಿಟೇಕ್ ಜಿಜಿ ಬಿಲ್ಲೂರ್ ಅವರಿಂದ ಚಿಕಿತ್ಸೆ ಚಿಕಿತ್ಸೆ ನೀಡಿದ ನಂತರ ಪಶು ವೈದ್ಯರು ಮಂಗ ಬಂದು ಚಿಕಿತ್ಸೆ ಪಡೆದುಕೊಂಡು ಹೋದ ಘಟನೆ ಕುರಿತು ತಿಳಿಸಿದ್ದಾರೆ. ಚಿಕಿತ್ಸೆ ಪಡೆದುಕೊಂಡು ಹೊರಟ ಮಂಗ ಚಿಕಿತ್ಸೆ ನೀಡಿದ ವರದಿ ವೈದ್ಯರು ನೀಡಿದ್ದಾರೆ. ವರದಿಗಾರ Mahantesh Kuri, Kanaka T V, Ilkal. Kanaka T V Kannada ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕಾ ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ಹಳ್ಳಿ ಹಳ್ಳಿ ತುಂಬ ಏ ಇವನ ಹಳ್ಳಿ ಬಿದ್ದ ತುಂಬ ಇದು ಬಾ ಬಾ. ಬಾಗಲಕೋಟೆ ಜಿಲ್ಲೆ Ilakal ತಾಲೂಕಿನ ಗುಡೂರು ಎಸ್ ಸಿ ಗ್ರಾಮದ ಪಶು ಚಿಕಿತ್ಸೆಯ ಆವರಣಕ್ಕೆ ಮಂಗವೊಂದು ಬಂದು ಚಿಕಿತ್ಸೆಯನ್ನು ಪಡೆದುಕೊಂಡು ಅದರ ಗುದದ್ವಾರದಲ್ಲಿ ಹುಳ ಬಿದ್ದಿರುವುದರಿಂದ ತನ್ನಷ್ಟಕ್ಕೆ ತಾನಾಗೇ ಆ ಮಂಗ ನಮ್ಮ ಬೈಕ್ ಮೇಲೆ ಕೂತು ಚಿಕಿತ್ಸೆಯನ್ನು ಪಡೆದುಕೊಂಡು ಮತ್ತೆ ತಂಡದೊಂದಿಗೆ ಗಿಡವನ್ನೇರಿತು. ಬಾಗಲಕೋಟೆ ಜಿಲ್ಲೆ Ilakal ತಾಲೂಕಿನ ಗುಡೂರು ಎಸ್ ಸಿ ಗ್ರಾಮದ ಪಶು ಚಿಕಿತ್ಸೆಯ ಆವರಣದಲ್ಲಿ ಮಂಗವೊಂದು ತನ್ನ ಗುದದ್ವಾರದಲ್ಲಿ ಹುಳ ಬಿದ್ದಿರುವುದರಿಂದ ನಮ್ಮ ಬೈಕ್ ಮೇಲೆ ಬಂದು ಕುಂತು ಚಿಕಿತ್ಸೆಯನ್ನು ಪಡೆದು ತಂಡದೊಂದಿಗೆ ಮತ್ತೆ ಗಿಡವನ್ನೇರಿತು.